ರೈಲ್ವೆ ಹೋರಾಟಕ್ಕೆ, ರೈಲ್ವೆ ಹೋರಾಟಕ್ಕೆ, ರೈಲ್ವೆ ಹೋರಾಟಕ್ಕೆ, ರೈಲ್ವೆ ಹೋರಾಟಕ್ಕೆ, ಎಲ್ಲಮ್ಮ ಎಕ್ಸ್ಪ್ರೆಸ್ ರೈಲ್ವೆ ಹೋರಾಟಕ್ಕೆ, ಎಲ್ಲಮ್ಮ ಎಕ್ಸ್ಪ್ರೆಸ್ ರೈಲ್ವೆ ಹೋರಾಟಕ್ಕೆ.
ಭಾರತ್ ಮಾತಾ ಕಿ. ರೈಲ್ವೆ ಹೋರಾಟಕ್ಕೆ, ಎಲ್ಲಮ್ಮ ತಾಯಿಗೆ, ಎಲ್ಲಮ್ಮ ತಾಯಿಗೆ, ಕುಪ್ಪಂದ ಖಾಜಿ ಅವರಿಗೆ.
ಶಕ್ತಿ ಯಲ್ಲಮ್ಮ, ಯಲ್ಲಮ್ಮ ತಾಯಿ, ನಿನಗೆ ನಾನು ಪ್ರಶ್ನೆ ಮಾಡ್ತೀನಿ. ಇಡೀ ದೇಶದೊಳಗ ಪ್ರಧಾನಮಂತ್ರಿ ಹಿಡ್ಕೊಂಡು ಇಡೀ ರಾಜ್ಯದ ಮುಖ್ಯಮಂತ್ರಿ, ರಾಜ್ಯದ ಮಂತ್ರಿ ಮಂಡಳ, ನಿನ್ನ ಭಕ್ತರು, ನಿನ್ನ ಸೇವಕರು, ನಿನ್ನ ನಿನ್ನ ಮೇಲೆ ಅಪಾರವಾದಂತ ಭಕ್ತಿಯನ್ನ ಇಟ್ಕೊಂಡ ತಾಯಿ ನೀನು ನನಗೆ ಬಾಗಲಕೋಟೆಯಿಂದ ಯಾಕೆ ಕರೆಸ್ಕೊಂಡಿ? ಐವತ್ತು ವರ್ಷಗಳಿಂದ ನಿನ್ನ ಭಕ್ತರು ರೈಲ್ವೆ ಸೌಲಭ್ಯ ಬೇಕಂತ ಹೇಳಿ ಇಚ್ಛಾಶಕ್ತಿಯನ್ನ ತಂದು ನಿನ್ನ ಜೊತೆ ನಿನ್ನ ಬಾಗಿಲಿಗೆ ಬಂದಿದ್ರು. ಆದ್ರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದರ್ಶನಕ್ಕೆ ಬಂದಾಗ ಕೂಡ ಅವ್ರಿಗೂ ನೀನು ಹೇಳಿಲ್ಲ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಸರ್ಕಾರದ ಆಡಳಿತ ಮಂಡಳಿಯಲ್ಲಿ ಯಾರಿಗೂ ಹೇಳಲಾರ್ದೆ ನಾವೊಂದು ಸಾಮಾನ್ಯ ಮನುಷ್ಯ, ಅದು ನಾನು ನಿಮ್ಮ ಧರ್ಮಕ್ಕೂ ಸೇರಿದವನಲ್ಲ, ನಾ ಇಸ್ಲಾಂ ಧರ್ಮಕ್ಕೆ ಸೇರಿದವನ, ನಿನ್ನ ಆಯ್ಕೆ ಮಾಡಿ ನಿನ್ನ ನಿನ್ನ ರೈಲ್ವೆ ಸೌಲಭ್ಯ ಪಡೆಯುವ ಇಚ್ಛಾಶಕ್ತಿ ತೋರಿದ ನಿನಗೆ ಧನ್ಯವಾದಗಳು ತಾಯಿ, ಧನ್ಯವಾದಗಳು. ಅದರಂತೆ ನಿನ್ನ ಕರೆಯ ಮೇರೆಗೆ ನಾನು ನಿನ್ನ ಸನ್ನಿಧಿಗೆ ಬಂದಿದ್ದೇನೆ. ನೀ ಬಾ. ನನ್ನ ಶಕ್ತಿಯಲ್ಲದು, ಸರ್ಕಾರಕ್ಕೆ ಮಣಿಸುವ ಶಕ್ತಿ ನನ್ನದಲ್ಲ, ನಿನ್ನ ಶಕ್ತಿ. ನೀನು ಬಂದು ನನ್ನ ಬೆನ್ನ ಮೇಲೆ ನಿಂದ್ರು, ನೀ ಆಶೀರ್ವಾದ ಮಾಡು. ರಾಜ್ಯದ ಮುಖ್ಯಮಂತ್ರಿ ಬಂದು ನಿನ್ನ ರೈಲ್ವೆ ಸೌಲಭ್ಯ ದೊರಕಿಸ್ಕೊಡ್ತಾರ ಅಂತ ಹೇಳಿ ಒಂದು ಸವಾಲನ್ನು ಹಾಕ್ತೀನಿ ಎಲ್ಲಮ್ಮ ತಾಯಿ ನಿನಗೆ. ನಾನು ಕುತುಬುದ್ದೀನ್ ಖಾಜಿ.
ಎಲ್ಲಮ್ಮ ತಾಯಿಗೆ, ಎಲ್ಲಮ್ಮ ತಾಯಿಗೆ.